KUMBHASHREE TREDING ಇಂದು ಇಪ್ಪನಂಜಿನ ಜಾಗೆ ಪಂಡ ನಮ್ಮ ಎಣ್ಮಕಜೆ ಪಂಚಾಯತ್ದ ಎದುರು ಮೈಕೆ ಉಂಡು. ಪಂಡ ಬಜಕೂಡ್ಲು ದೇವಸ್ಥಾನ ಪೋಪುನಂಜಿನ ಮಾರ್ಗ, ಬಜಕೂಡ್ಲು ಪೋಪುನಂಜಿನ ಮಾರ್ಗಡ್ ಎಣ್ಮಕಜೆ ಪಂಚಾಯತ್ದ ಎದುರು ಪುನಂಜಿನವೇ ನಮ್ಮ KUMBHASHREE TREDING.
ಸರ್ವ ಕುಲಾಲ ಬಾಂಧವರಿನ ಅಂಚನೆ ಮಣ್ಣದ ಗುಡಿಗಾಯಿಕಾರಿಗೆ ಏರುಪುರ ಮನ್ಪೇರು ಅಕ್ಲೆನ್ ಪೂರ ಲೆತ್ತದು ಎಡ್ಡೆ ರೀತಿದ ಒಂಜಿ ರೀತಿ ಎಂಕ್ಲ ಈ ಎನ್ಮಗಜ ಪಂಚಾಯತ್ ವ್ಯಾಪ್ತಿದ ಉಲಾಯಿಟ್ ಎಂಕ್ಲ ಪ್ರಾರಂಭ ಮಂತದ. ನೆಸಲೆಂದು ಪನ್ಪೇರು, ತುರುಟು ನೆಸಲೆಂದು ಪನ್ಪೇರು. ಅಂಡ ಕಜಿಪು ಮನ್ಪೇರು ಇತ್ತಿನ ಅಂಚಿನ ಪಾತ್ರಗಳು ಒಂದು ಪೂರ ಐಕಿತ್ತಿನ ಐಟ್ ಕೆಲವು ಇಲ್ಲೇ ಸೈಜ್ ಉಂಡು, ಮಲ್ಲ ಸೈಜ್ ಉಂಡು. ಇದು ಅವು ಮಿತ್ತ ಬಲ್ಲಿ ಬಿಸಾಲೆ ಎಂದು ಪನ್ಪೇರು. ನಮ್ಮ ಮಲ್ಲ ಅಗೇಲು ಸಾವೆ ಮಂತ ಮನ್ಪುಂಡ ಅಂಚಿನ ಮಲ್ಲ ಮಲ್ಲ ಪಾತ್ರಗಳು ಬೋಡಾಪುಂಡು. ಒಂದು ಚಿಪ್ಪಿದ ಕೈಲಿ ಇತ್ತೆ ಈ ಚಿಪ್ಪಿನ ಅನ್ಪುಣ ಗೆರಟೆ ಎಂದು ಪನ್ಪುಣ ಉಂಡತ. ನಮ್ಮ ಬೆಚ್ಚಾದನಗ ನೆತ್ತಿತ್ತಿನ ಕೆಲವು ಆಯುರ್ವೇದಿಕ್ ಅಂಶ ಉಂಟು. ದಾಯ್ತಂಡ ಇಟ್ಟು ಜೀರ್ಣ ಶಕ್ತಿ ಜಾಸ್ತಿ ಆಪುಂಡು. ಬೊಕ್ಕ ಒಂಜಿ ರುಚಿಕ್ಲ ಚಿಪ್ಪಿ ಬೋಡು. ಇತ್ತೆ ಸಾರು ಸಾಂಬಾರು ಮಂತಂಡ ಪ್ರತ್ಯೇಕವಾದ ಒಂಜಿ ಗೆರಟೆನ ಪಾಡ್ಬೇರು ಅಡ್ನಂಜಿನ ಸಂಪ್ರದಾಯ ಎಲ್ಲ ಉಂಟು. ಅಪ್ಪ ನಮ್ಮ ಈ ಚಿಪ್ಪಿದ ಕೈಲಿಡೆ ನಮ್ಮ ಉಪಯೋಗ ಮಂತೊಂದಿತ್ತಂಡ ಆ ಅಂಶಗಳು ನಮ್ಮ ಶರೀರವು ನಿರಂತರವಾದ ಬರು.
ನಮಸ್ಕಾರ ಮಾತ್ರೆಲ್ಲ ಪಡ್ಪಿರ ಯೂಟ್ಯೂಬ್ ಚಾನಲ್ಗೆ ಮಾತಿರಲ್ನ ಮೋಕೆಡೆ ಎದ್ಕೊಂದಲೆ ಬಂದಲೆ ಮದೆತ್ತ ಎಡ್ಡೆ ವಿಚಾರನ ತೋಜಿನಂಜಿನ ಒಂಜೆಲ್ಯ ಪ್ರಯತ್ನನೇ ನಮ್ಮ ಪಡ್ಪಿರ ಯೂಟ್ಯೂಬ್ ಚಾನಲ್. ಅಂಚಿತ್ರ ಒಂಜಿ ಬೇಲೆಡಿ ಇನಿ ಬತ್ತಿಪ್ಪನ ನಮ್ಮ ಪೆರ್ಲ ಪರಿಸರದ ಎನ್ಮಗಜೆ ಪಂಚಾಯತ್ ರೂಪನ ಕಾಸರಗೋಡು ಜಿಲ್ಲೆದ ಎನ್ಮಗಜೆ ಪಂಚಾಯತ್ ರೂಪನಂಜಿನ ಪೆರ್ಲ ಪರಿಸರ ರೂಪನಂಜಿನ KUMBHASHREE TREDING ಪನ್ಪನಂಜಿನ ಒಂಜಿ ಅಂಗಡಿನ ಪರಿಚಯ ಪ್ರಯತ್ನ ಮಂತೊಂದಲ್ಲ. ಅಲ್ಪ ವಿಶೇಷ ದಾದ ಪಂಡ ಗುಡಿ ಕೈಗಾರಿಕೆದ ಉತ್ಪನ್ನಲೇನು ಜನಕಲೆಗ್ ಪರಿಚಯ ಮಂತೊಂದು ಐನ್ ಸೇಲ್ ಮನ್ಪುನಂಜಿನ ಆ ಮಾರಾಟ ಮನ್ಪುನಂಜಿನ ಒಂಜಿ ಬೇಲೆ ನಮ್ಮ ಮುಲ್ಪದ ಬಜಕೂಡ್ಲದ ದಾಮೋದರ ಕುಲಾಲ್ ಪನ್ಪುನಾರು ಮಲ್ತೊಂದುಲ್ಲೆರ್. ಐತ ವಿಶೇಷತೆ ದಾದ, ಆ ಓಮಾಂತ ಗುಡಿಗಾರಿಕೆಗಳಿಗೆ ಪ್ರಾಧಾನ್ಯತೆಯನ್ನು ಕೊರತು ಸೇಲ್ ಮಂತೊಂದುಲ್ಲೆರ್, ಜನಕ್ಲೆಗ್ ಪರಿಚಯ ಮಂತೊಂದುಲ್ಲೆರ್ ಪನ್ಪುನಂಜಿನ ವಿಷಯನ ನಮ್ಮ ತೆರಿಯೊಂದು ಬರ್ಕ. ಐಕು ದುಂಬು ನಮ್ಮ ವಿಡಿಯೋನ ಮಾತೆ ಏರಾನ್ಲ ಸುರು ತುಪ್ಪನಾಕ್ಲು ಇರ್ದಂಡ ಆಯ್ನತ್ ಬೇಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ಲ ಕೊರ್ಲೆನ ಕೇನೊಂದು ಪೋಯಿ ವಿಚಾರದಂಚಿ ಬಂದಲೆ. KUMBHASHREE TREDING ಇಂದು ಇಪ್ಪನಂಜಿನ ಜಾಗೆ ಪಂಡ ನಮ್ಮ ಎಣ್ಮಕಜೆ ಪಂಚಾಯತ್ದ ಎದುರು ಮೈಕೆ ಉಂಡು. ಪಂಡ ಬಜಕೂಡ್ಲು ದೇವಸ್ಥಾನ ಪೋಪುನಂಜಿನ ಮಾರ್ಗ, ಬಜಕೂಡ್ಲು ಪೋಪುನಂಜಿನ ಮಾರ್ಗಡ್ ಎಣ್ಮಕಜೆ ಪಂಚಾಯತ್ದ ಎದುರು ಪುನಂಜಿನವೇ ನಮ್ಮ KUMBHASHREE TREDING. ಪೋಯಿ ಅದ ವಿಚಾರಣೆ ತಿರುಗ ಮಾ ದಾಮೋದರ ಕುಲಾಲರಿನ ಪರಿಚಯ ಮಂದೊಂದು ಬರ್ಕ ಪೋಯ್. ಮಗ ದಾಮೋದರ ಕುಲಾಲ್ ಬಂಡ ಬೇರೆ ಮಗ ಮುಖ್ಯವಾದ ಕುಂಭಶ್ರೀ ಮಂಡದ ಪುದರ್ದೀತನೆ ಬಂಡ ನಮ್ಮ ಕುಲಕಸುಬು ಪಂಡ ಆರೆನ ಕುಲಕಸುಬುನು ಪರಿಚಯ ಮನ್ಪುನ ಉದ್ದೇಶದ ಆಯ್ತ ಒಟ್ಟಿಗೆನೆ ಉತ್ಪನ್ನಲಿನ ಪರಿಚಯ ಮನ್ಪುನ ಒಂಜಿ ಉದ್ದೇಶದ ಒಂದು ಮಂತ್ರಂಜಿನ ಒಂಜಿ ಒಂದು ಅದೊಂದು. ನಮಸ್ಕಾರ.
ನಮಸ್ಕಾರ.
ಪಡ್ಪಿರೆ ಪನ್ಪಂಜಿನ ಯೂಟ್ಯೂಬ್ ಚಾನಲ್ ಈರ್ನ ಒಂಜಿ ಬಾರಿ ಮಹತ್ತರವಾಯಿನಂಜಿನ ಬೇಲೆನೆ ಜನಕಲೆಗೆ ಪರಿಚಯ ಮನ್ನ ಗುಡಿ ಕೈಗಾರಿಕೆ ದಾದೊಂಡು ಆಯ್ತಾ ಪ್ರತಿಯೊಂಜಿ ಉತ್ಪನ್ನಲೆನ ಜನಕಲೆ ಪರಿಚಯ ಮನ್ನ ಬೇಲೆ ಮಂತುಲ್ಲಾರು. ಏತೋ ಸಮಯ ಅನ್ನೋದು ಶುರು ಮಂತದೆ?
ಸುರುಮಂತದ ಸಾಧಾರಣ ಒಂಜಿ 6 ತಿಂಗಳ ಅಂಡ್.
ಅಜಿ ತಿಂಗಳು.
ಅಕ್ಟೋಬರ್ 15ನೇ ತಾರೀಕು ದಾನಿ ಈ ಈ KUMBHASHREE TREDING ಉದ್ಘಾಟನೆ ಮಂತದ. ಸರ್ವ ಕುಲಾಲ ಬಾಂಧವರನ್ನು ಅಂಚೆನೆ ಮಣ್ಣದ ಗುಡಿಗಾಯಿಕಾರಿಗೆ ಏರು ಪೂರ ಮನ್ಪೇರು ಅಕ್ಲೆನ್ ಪೂರ ಲೆತ್ತದು ಎಡ್ಡೆ ರೀತಿದ ಒಂಜಿ ರೀತಿಟ್ ಎಂಕ್ಲ ಈ ಎನ್ಮಗಜ ಪಂಚಾಯತ್ ವ್ಯಾಪ್ತಿದ ಉಲಾಯಿಟ್ ಎಂಕ್ಲ ಪ್ರಾರಂಭ ಮಂತದ. ಮಾಂತ ಕುಲಾಲ ಬಾಂಧವೆರ್ಲ ಅನಿ ಬತ್ತದೇರು ಎಡ್ಡೆ ರೀತಿಯ ಸಹಕಾರ ಕೊಡ್ತೇವೆ.
ಇದು ಆಜಿ ತಿಂಗಳೊಡ್ದು ತೆಂಚ ಜನಕ್ಲೆನ ಪ್ರತಿಕ್ರಿಯೆ ಎಂಚ ಉಂಡು?
ಎಡ್ಡೆ ರೀತಿದ ಪ್ರತಿಕ್ರಿಯೆ ಉಂದು. ನೇಡು ದುಂಬೆ ಈ ರೀತಿದ ಒಂಜಿ ಮಾರ್ಕೆಟ್ ಮಣ್ಣದ ಪಾತ್ರೆಗಳಿಗೆ ನೇಡು ದುಂಬೆ ಒಂಜಿ ಮಾರ್ಕೆಟ್ ಕೊರುಡಿತ್ತು ನಂದು. ಅಂಡ ಐನಿ ಈ ನಿಕ್ಲಾಲ ನೀನು ಪ್ರಾರಂಭ ಮಂತಾರೆ ಎನ್ಮಗಜ ಪಂಚಾಯತ್ ವ್ಯಾಪ್ತಿದ ಈ ಕುಲಾಲ ಬಾಂಧವ್ಯರ್ನ ಎಡ್ಡೆ ರೀತಿದ ಒಂಜಿ ಸಹಕಾರ ಕೊರ್ದು ನೀನು ಪ್ರಾರಂಭ ಮಂತನೇಕ್ ಮಾಂತೇರ್ನಲ ಒಂಜಿ ಎಡ್ಡೆ ರೀತಿದ ಒಂಜಿ ಅಭಿಪ್ರಾಯ ಬರ್ತದಂದು. ಮಾತ್ರ ಐದು ಬುಕ್ಕದ ಎಡ್ಡೆ ಜನಕ್ಕುಲು ಒಂದು ಮಣ್ಣದ ಪಾತ್ರೆ ಅಡೆಮುಟ್ಟ ಉಪಯೋಗ ಮನ್ಪಾಂದನಕ್ಲು ಕೂಡ ಮಣ್ಣದ ಪಾತ್ರೆ ಕೊಂಡೋದು ತಮ್ಮ ಇಲ್ಲಲು ಅಕ್ಲ ಅಡುಗೇನು ಪ್ರಾರಂಭ ಮಂತ್ರ ಎತ್ತೋ ನಿದರ್ಶನ ಉಂಟು.
ಪಂಡ ಆಡೆಮುಟ್ಟ ಪ್ರಾಮುಖ್ಯತೆ ಗೊತ್ತು.
ಪ್ರಾಮುಖ್ಯತೆ ಗೊತ್ತು ಜನರು ಐನ ಮಾರ್ಕೆಟ್ ತಿಕ್ಕೊಂದು ಜನ ಓಲಾನ್ಲ ಸಂತೆಡ ತನ್ನ ಮಾರ್ಕೆಟ್ ಮಾರೋಂದು ಬತ್ತನ ಅಕ್ಲಟ ಮಾತ್ರ ದೆತ್ತೊಂದು ಇತ್ತನ ತಂದೆ ಈ ರೀತಿ ಬತ್ತದ ಒಂಜಿ ಅಕ್ಲ ಅಕ್ಲೆಗ್ ಬೋಡಪ್ಪನ ಆಯ್ಕೆ ಮಂತದ ಕೊನಪ್ಪನ ಅಂಚಿನ ಸಂವಿಧಾನ ಓಲ ಇಜ್ಜಿ, ಸಾಧಾರಣ ಇಜ್ಜಿ. ಐನೊಂಜಿ ಮಂತನೇಕ್ಲ ಅಕ್ಲ ಒಂಜಿ ಧನ್ಯವಾದ ಕೊಡ್ತೇವೆ, ಅಕ್ಲ ಎಡ್ಡೆ ಸಹಕಾರ ಕೊಡ್ತೇವೆ.
ಜನಕ್ಲನ ಒಂಜಿ ಎಡ್ಡೆ ರೀತಿದ ಒಂಜಿ ಪ್ರಕ್ರಿಯೆ ಖಂಡಿತ ಖಂಡಿತ.
ಪ್ರತಿಕ್ರಿಯೆ ಉಂಡು. ಉಂಡು.
ಅಪಗಿತ ನಮಕ್ ಒಂಜಿ ಪರಿಚಯ ಅಂತ ಕೊರ್ಪುಂಡ ಕರ ನಮ್ಮ ಕುಲಸ್ ನೆದ್ದಿದ ಶುರು ಮನ್ಪುಗ ಓ ಮಂತ ಒಲ್ಪರ್ದು ಮಂತ ಬರ್ಪುಂಡು ಕರ?
ಎಂಕ್ಲೆಗ್ ಸಾಧಾರಣ ಬೆಳ್ತಂಗಡಿ ಸಾಧಾರಣ ಒಂಜಿ ಗ್ರಾಮನೇ ಕುಲಕಸುಬು ಅದು ಆಶ್ರಯಿಸಿನಂಚಿನ ಈ ಮಣ್ಣದ ಕೈಗಾರಿಕೆಗೆ ಅಕ್ಲೆಗ್ ಐನ ಮಾರ್ಕೆಟ್ ನನ್ಪುನವು ಬಾರಿ ಕಷ್ಟದ ಸಾಧ್ಯತೆ. ಐನ ಮಂತನ ಐನ ಕೊಂಡಾಯರೆ ಪತ್ತಿರ ಮಾತ ಕಷ್ಟ ಆದಿತ್ತಂದು. ಅಂಚಿನ ಆ ಒಂಜಿ ಗ್ರಾಮಗ್ ಎಂಕ್ಲ ಪೋದಾನ ಅಕ್ಲ ಪಂಡೇರು ಇಂಚಿನ ನಿಕ್ಲು ಮಂತಾರತ್ತ, ಎಂಕ್ಲ ನಿಕ್ಲ ಸಹಕಾರ ಉಂಡು, ಎಂಕ್ಲ ನಿಕ್ಲೆಗ್ ಏತು ಬೋರ್ಡ್ ಅಂಚಿನ ಸಹಕಾರ ಕೊರ್ತು ಎಂಕ್ಲೆಗ್ ಪಾತ್ರ ಸಾಮಾನು ಎಂಕ್ಲೆ ಎತ್ತವ. ಇತ್ತ ಎಂಕ್ಲೆಗ್ ಗಾಡಿ ಮಾತ ಕುಂತು ಕೊರ್ಪೇರ ಅಕ್ಲೆ ಅಂಕ್ಲೆನೆ ಎಂಕ್ಲೆನೆ ಪೋತು ದೆತ್ತು ಅಂತ ಅಲ್ತಿರ್ತು. ಅಂಚ ಸುಮಾರು ಅಲ್ಪ ಕುಟುಂಬಗಳು ಎಂಕ್ಲೆಗ್ ಸಹಕಾರ ಕೊರೊಂದು ಅಲ್ಪ ತಯಾರು ಮಂತೊಂದು ಇದಕ್ಕೆ ಬಡಪನಾಥ್ ಎಂಕ್ಲೆ ಸಪ್ಲೈ ಮಂತೊಂದು.
ಒಂದು ಕರತ ಮೈನ್ ಆದ್ ಕರತನೇ.
ಕರತ, ಕರತ.
ಅವ ಒಂಜೊಂಜಿ ಪಾತ್ರಲೆನ ಕರತ ಉತ್ಪನ್ನಲೆನ ಪರಿಚಯ ಪನ್ಪುನಾಂಡ.
ಇಂದು ಸಾದಾ ನೆಸಲೆ ಎಂದು ಪನ್ಪೇರು, ತುರುಟು ನೆಸಲೆ ಎಂದು ಪನ್ಪೇರು. ಅಂಡ ಕಜಿಪು ಮನ್ಪೇರು ಇತ್ತಿನಂಚಿನ ಪಾತ್ರಗಳು ಒಂದು ಪೂರ ಐಕಿತ್ತಿನ ಐಟ್ ಕೆಲವು ಎಲ್ಲಿಯ ಸೈಜ್ ಉಂಡು, ಮಲ್ಲ ಸೈಜ್ ಉಂಡು. ಇದು ಅವು ಮಿತ್ತವು ಬಳ್ಳಿ ಬಿಸಾಲೆ ಎಂದು ಪನ್ಪೇರು. ನಮ್ಮ ಮಲ್ಲ ಅಗೇಲು ಸಾವೆ ಮಂತ ಮನ್ಪುನಂಡ ಅಂಚಿನ ಮಲ್ಲ ಮಲ್ಲ ಪಾತ್ರಗಳು ಬೋಡಾಪುಂಡು. ಅವೇ ರೀತಿ ನೀರ ಮಂಡೆ, ನಮ್ಮ ನೀರು ಕೊಟ್ಟು ನಾವು ಕೈಟ್ ಐನ ಉಪಯೋಗ ಮನ್ಪೇರ್ಲ. ದುಂಬುದ ಕಾಲಡು ಅವೇ ಉಪಯೋಗ ಮಂತು. ಇನಿ ನಮ್ಮ ವೈಜ್ಞಾನಿಕ ರೀತಿ ಆಧುನಿಕ ಸ್ಥಿತಿಗೆ ಬತ್ತನೆ ಹಿಡ್ದಾತ ಈ ಮಣ್ಣದ ಪಾತ್ರೆಗಳೇನು ಉಪಯೋಗ ಮನ್ಪನಕ್ಲು ಕಡಿಮೆ ಆಗ್ತದೆ. ಅಂಡ ಹಿಡ್ದಾದೆ ನಮ್ಮ ಆರೋಗ್ಯದ ಪ್ರಶ್ನೆ, ರೋಗ ರುಜಿನಗಳು ಬರೀ ಕಾರಣ ಅಲ್ಲ.
ಖಂಡಿತ ಅವು ಐತ ಐನ ನಿರಂತರವಾದ ಐನವೇ ಉಪಯೋಗ ಇತ್ತು ನಾಳೆ ಶುಗರ್, BP.
ಅದೆಲ್ಲ ಬರಂದ ದಾನೆಂದ ಮಂಡ ಪ್ರಮುಖವಾದ ನಮ್ಮ ಶರೀರಕ್ಕೂ ದೋಷ ಬತ್ತನೆ ಓಳೊಂದು ಮಂಡ ನಮ್ಮ ಈ ಮಣ್ಣದ ಪಾತ್ರೆಯನ್ನು ಉಪಯೋಗ ಮನ್ಪ ಅಂದೆ ನಮ್ಮ ಇತ್ತೆ ಆಧುನಿಕ ಯುಗ ಅಂದ್ರೆ ಫಾಸ್ಟ್ ಯುಗ, ಬಾರಿ ನಮಕ್ ವೇಗವಾದ ನಮ್ಮ ಮಾಂತ ಕೆಲಸ ಕಾರ್ಯಗಳು ಆವಡೈನ ಕಾರ್ಯ. ಅಂಚಾದ ಪುನಃ ಪುನಃ ಅಡುಗೆ ಮನ್ಪೇರ್ಲ ಅಂಚೆ ನಮಕ್ ಸಮಯ ಇಜ್ಜಿ. ಅಪ್ಪ ಲೋಹದ ಪಾತ್ರೆಗಳನ್ನು ಉಪಯೋಗ ಮನ್ಪೇರು. ಈ ಲೋಹದ ಪಾತ್ರೆ ದಾನೆ ಪುನಃ ನಮಕ್ ಬರ್ಪಣಂಜಿನ ತರಕಾರಿ ಇಂಚಲ ವಿಷಯುಕ್ತನೆ. ಐನು ಮಂತ್ ದನಗ ಆ ಲೋಹದ ಅಂಶಲ ನಮ್ಮ ಶರೀರಕ್ಕೂ ಸೇವನೆ ಆದ ನಮ್ಮ ಶರೀರ ಅವಯವಗಳಿಗೆ ಮಾಂತ ನಮ್ಮ ಲೋಹಗಳು ಸಂಗ್ರಹ ಆದ ಇನಿ ಮಾಂತ ಅವಯವಗಳ ಕಾರ್ಯಕ್ಷಮತೆಗಳು ಕಮ್ಮಿ ಆದ ಕಾರಣ ಪ್ರಮುಖ ಈ ನಮ್ಮ ಲೋಹದ ಪಾತ್ರೆನೇ ನೆನಪು ನಾವು ಸತ್ಯ ಸಂಗತಿ ವೈಜ್ಞಾನಿಕವಾದ ಸಾಬೀತಾಯ್ತು. ಅಂಡ್ ಐನು ನಾನು ಜನಕ್ಕುಲೆಗೆ ಐನು ಬುಡ್ದು ಪ್ರತಿವಿಧಿ ಮನ್ಪೇರೆ ಸಮಯದ ಅವಕಾಶ ಇಜ್ಜಿ. ಅಂಚಾದ ಪುನಃ ಐನೇ ಆಶ್ರಯಿಸೊಂದು ಐನೇ ಜೀವನವಂತ ಒಂದು ಪೋಪೇರು. ಅಂಡ ನಮ್ಮ ಆಹಾರ ದೆತೊಂಡಾಗ ಎಡ್ಡೆ ರೀತಿದ ಇಂಚಿನ ಮಣ್ಣದ ಪಾತ್ರೆಡೆ ದಿಂಜ ತಿನ್ನೋಡುಂದತ್ತು. ಅಂಡ ಒಂತೆ ತಿಂದು ನಾನು ಆ ಮಂತನ ನಮ್ಮ ಸೇವನೆ ಮಂತನ ಆಹಾರ ಉಂಡದ ಅವು ಎಡ್ಡೆ ರೀತಿದ ಸೇವನೆ ಮಂತದ್ದು ನಮ್ಮ ಶರೀರದ ಎಡ್ಡೆ ರೀತಿಯ ಶಕ್ತಿ ಕೊರ್ಪುಂಡು, ಎನರ್ಜಿ ಕೊರ್ಪುಂಡು, ನಮ್ಮ ಮಾನಸಿಕವಾದ ನೆಮ್ಮದಿ ಇಪ್ಪುಂಡು, ಆರೋಗ್ಯ ಇತ್ತಿನ ನೆಮ್ಮದಿ ಇಪ್ಪುಂಡು. ಇಡೀ ನಮ್ಮ ಶರೀರದ ಆರೋಗ್ಯದ ಪ್ರಮುಖ ಭಾಗ ನಂದ ನಮ್ಮ ಜೀರ್ಣಾಂಗ ಶಕ್ತಿ. ಜೀರ್ಣಾಂಗ ಶಕ್ತಿ ಹಿಡಿದು ನಮಕ್ ತಿಂದಿನ ಆಹಾರದ ಅಂಶಗಳು ನಮ್ಮ ಶರೀರವು ಸೇವನೆ ಆಪೂಜಿ, ಸೇರ್ಪಡೆ ಆಪೂಜಿನ ಬಂಡ ಅವು ನಮಕ್ ರೋಗ ರುಜಿನನೇ ಪ್ರಾರಂಭ. ಅಪ್ಪ ಅವು ಮಣ್ಣದ ಪಾತ್ರೆ ಅಂದ ಅಂಚಿನ ರೋಗ ರುಜಿನಗೂ ಬರೆಯ ಸಾಧ್ಯತೆ ಕಡಿಮೆ. ಅಪಗ ಇನ್ನು ಮಾತೇರ್ನ ಈ ಉಪಯೋಗ ಮಂತೇರ್ನಂಡ ಇನ್ನು ಇತ್ತ ರೋಗಗಳಿಗೆ ಪ್ರಮುಖ ಕಾರಣನೇ ಮಣ್ಣದ ಒಂದು ಅಲ್ಯೂಮಿನಿಯಂ ಅಂಚಿನ ಲೋಹದ ಪಾತ್ರೆಗಳು ಸತ್ಯ ಸಂಗತಿ.
ರೋಗರ್ದು ದೂರ ಅಂತ ಸಂಶಯ ರೋಗ ಖಂಡಿತ ದೂರ ಉಂಟು.
ದುಂಬುದಕ್ಕಲ ಆತ ಆರೋಗ್ಯಯುತವಾದ ಬದುಕುದೇರು ಎಂಚ ಬಂದ ಅಕ್ಕನ ಆ ಸೇವನೆದ ಆಹಾರ ಸೇವನೆನೇ ಸತ್ಯ. ನಮ್ಮ ಸೇವನೆದ ಆಹಾರನೇ ನಮ್ಗೆ ರೋಗಕ್ಕೂ ಮರ್ದುಂಡು. ನಮ್ಮ ಏನೇ ಆ ರೋಗ ಇತ್ತನೇನೆ ತಿಂದ ಅದು ಇಂಚ ನಮಕ್ ಆರೋಗ್ಯ ತೊಂದರೆ ಆತ. ಅಪ್ಪ ಐನು ತೆರಿನ ಹಿಡ್ದಾತು ತೆರಿನಾಂಡ ಎಂಕ್ಲ್ನ ಇಲ್ಲಲ್ಲೇ ಪ್ರತಿ ಒಂಜಿ ವಿಷಯನ ಈ ಮಣ್ಣದ ಪಾತ್ರೆ ಅಪ್ಪ ಎಂಕ್ಲಗ ಐನ ಗೊತ್ತಾತನ. ಅಪ್ಪ ಐನ ಅಂಶ ಅವು ಅಂಚೆ ಈ ಪಾತ್ರಗಳು ಪೂರ ಐಕಿತ್ತನ.
ಹಾ ಹಾ ಐತೆ ಮುಖ್ಯ ಅದಕ್ಕೆ ಏನ ಏನೇ ದುಮ್ಮು ಅಂತ ದಿಕ್ಕೆಲ್ಲ ಕನಕದ ದಿಕ್ಕೆಲ್ಲ ಅಡಿಗೆ ಮಾಡ್ತಿದ್ರು. ಇದು ಕನಕದ ದಿಕ್ಕೆಲ್ಲ ಮಸ್ತ್ ಕಮ್ಮಿ ಆತಂడి. ಒಂದಿನ ಗ್ಯಾಸ್ ತಾನೆ.
ಓ ಆರಾಮ್ಸೆ ಪೂರ ಗ್ಯಾಸ್ ಸಿಸ್ಟಮ್ಯಾಟಿಕ್ ಆದ ಮಂತನ ಅಂಚಿನ ಅಂದ್ರೆ ಐನ ತಲಭಾಗನು ಲೆವೆಲ್ ಮಂತದೇರು.
ಗ್ಯಾಸ್.
ದುಂಬುದ ಲಕ್ಕನ ಇಂಚ ರೌಂಡ್ ಅತ್ತು ಇತ್ತೆ ತಲಭಾಗನು ಲೆವೆಲ್ ಆತಂದು ಗ್ಯಾಸ್ ನಮ್ಮ ಸ್ಟವ್ ಸೂಟಬಲ್ ಆಯಿನಂಚಿನ ವ್ಯವಸ್ಥೆ ಉಂಡು.
ಪಡ
ಅಂದು ದುಂಬುದ ಅಂಡ ಇಂಚ ರೌಂಡ್ ಆದಿತ್ತು.
ಇಂಚ ಆದಿಕೊಡು ದುಂಬುದ ಅಂದು ಬಡ ದಿಕ್ಕೆಲ್ಗೆ.
ದಿಕ್ಕೆಲಗೆ ಇತ್ತು ನಾವು ಇದು ನಮ್ಮ ಗ್ಯಾಸ್ಗೆ ಇತ್ತು ನಂಚಿನ ಸಿಸ್ಟಮ್. ಐಕ್ ತಯಾರು ಮನ್ಪುನಕಲ ಇತ್ತದ ನೆಕ್ ಬೋಡಾದೆ ವ್ಯವಸ್ಥಿತ ಮನ್ಪೇರು.
ಅಂದಂದು.
ನೇನೆ ಕೊಪ್ಪು ಊಜಿನ ಅನ್ಪೇರು ನಾವು ನೀರುದ ಮುಚ್ಚಲ ದೆಪ್ಪಂದೇನೆ ನೀರುದ ನಮ್ಗೆ ದೆತ್ತೊನೀರ. ಅಂಡ ಇದ ಲೋಹದ ನೆಟ್ಟು ಸುಮಾರು ಇಂಚಿನ ಈ ಊಜಿಗಳು ಉಪ್ಪುಂಡು. ಅವೇ ರೀತಿದ ಮಣ್ಣದ ಇಟ್ಲ ನಮಕ್ ತೀಯರ ಸಾಧ್ಯತೆ ಉಂಟು.
ಉಂದುತ್ತೆ ಸಂಪೂರ್ಣವಾದ ಕೈತಾನೆ.
ಇದು ಒಂತೆ ನಮಕ್ ಕೈಗಾರಿಕಾ ನೆಟ್ಟು ಬರು ನನಂಡ ಇದು ಪೂರ್ತಿ ಅದ ನೆಟ್ ಮನ್ಪೇರ್ ಬಲ್ಲಿ ಅಂಡ ಇತ್ತೆ ಪೂರ ಮೆಷಿನರಿ ವರ್ಕ್ ಉಂಡು. ಇತ್ತೆ ಮಣ್ಣದ ಪಾತ್ರೆ ಮನ್ಪುನೆಕ್ಲ ಮೆಷಿನರಿ ಉಂಡು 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 ಉಂಡು.
ಫ್ಯಾಕ್ಟ್ರಿ ಎಲ್ಲ ಶುರು ಆತಲ್ಲ?
ಇದು ಪೂರ ಗುಜರಾತ್ ಲೆವೆಲ್ ಹಿಡಿದು ಬರ್ಪುನಂಚಿನ ಅಂದ್ರೆ ಗುಜರಾತ್ ಜಾಸ್ತಿ ಈ ಐಟಮ್ಸ್ ತಯಾರು ಮನ್ಪುನಂಚಿನ ಫ್ಯಾಕ್ಟ್ರಿಗಳು ಉಂಡು. ಈ ಸಿಸ್ಟಮ್ ಪೂರ.
ಓಕೆ ಓಕೆ
ಒಂದು ತುಳಸಿ ಕಟ್ಟೆ ಎಲ್ಲಿ ಒಂಜಿ ಇಲ್ಲ ತಕ್ಲೆಗ್ ರೂಮ್ಸ್ ಇತ್ತನಕ್ಲೆಗ್ ತುಳಸಿ ಕಟ್ಟೆ ಉಪಯೋಗ.
ಎಲ್ಲೆ ಮಟ್ಟದ ಪಂಡ ಇತ್ತೆ ಮಲ್ಲ ಸಿಮೆಂಟ್ ಕಟ್ಟೆ ಕಟ್ಟೆ ಹಿಡ್ದು ಜಾಸ್ತಿ ನೆಟ್ ಪ್ರಾಮುಖ್ಯತೆ ಪಂಡ ಪೊರ್ಲುಡು ಬೇರು ಬೋವು ಅದೇ.
ಬೊಕಂದು ಉಮ್ಮುಲಿಗೆ ಇತ್ತನ ಹೊಗೆ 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 ಬತ್ತಿ ಇದಿರ್ಪುನ ಏನೋಳ ನಮ್ಕ್ ಇತ್ತದ ಕಾಲಘಟ್ಟ ಅಂದ್ರ ಉಮ್ಮುಲಿಗೆ ಹಲವಾರು ಕೆಮಿಕಲ್ ಯುಕ್ತವಾಯಿನಂಚಿನಂಚಿನ ಬತ್ತಿಗಳು ಬರ್ಪುಂಡು. ಐನ್ ನಮ್ಮ ಸೇವನೆ ಮಂತದನ ನಮ್ಕ್ ಬುಕ್ಕಲ ನಮ್ಮ ಶರೀರದ ಅವಯವಕ್ಕೆ ತೊಂದರೆ ಉಂಟು. ಅಪ್ಪ ಅಂದು ಅಂಡ ಉಮ್ಮುಲಿಗೆ ನೆಕ್ ನೆಟ್ ಅಂಬಿ ನಮ್ಮ ಸೆಗಣಿನ ಒಣ ಉಣ್ಗಾದು ಆ ಸೆಗಣಿನ ನೆಕ್ ಪಾಡ್ದು ಐಕ್ ದನದ ತುಪ್ಪಲ ಪಾಡ್ದು ನಮ್ಗೆ ಸೂ ಕೊರ್ಂಡ ಒಂಜಿ ಕಾಂಡೆ ಕೊರ್ಂಡ ಬಯ್ಯ ಮುಟ್ಟಲ ಪುಗೆ ಇಂಚ ಬರೋದು. ಐನ ಸೇವನೆಲ ಎಡ್ಡೆ ಪರಿಮಳಲ ಉಂಡು. ಅಪಗ
ಸುಗಂಧ
ಪರಿಮಳಲ ಉಂಡು. ಅಪಗ ನಮ್ಕ್ ಬರ್ಪುನಂಚಿ ಈ ನುಸಿ ಪೀಡೆ ಎಲ್ಲ ತಡೆಯರ ಸಾಧ್ಯ ಆಪುಂಡು. ಅಪ್ಪ ನೆಟ್ಟು ಮಲ್ಲ ಮಲ್ಲಲ ಉಂಡು, ಇಲ್ಲೆಲ್ಲ ಉಂಡು.
ಮಲ್ಲ.
ಮಲ್ಲ ಸೈಜ್ ಉಂಟು. ಇದು ಪೂರ ಎಡ್ಡೆ ಒಂಜಿ ಉಪಯೋಗ ಇತ್ತಿನ ನಮಕ್ ನಿತ್ಯ ಜೀವನಕ್ಕೂ ಉಪಯೋಗ ಇತ್ತಿನ ಅಂಚಿನ ವಸ್ತುಗಳು.
ಅಂದ ಅಂದ.
ಅಂಚನೆ ಇದು ಧೂಪ ಉಂಡು.
ಧೂಪ ಬರ್ಪುಣ.
ಧೂಪ ಕೊರ್ಪುನ ಇತ್ತದ ಭೂತಸ್ಥಾನಗಳು ಅಂತ ಅತಿ ಅಗತ್ಯತೆ ಉಂಟು.
ಖಂಡಿತ.
ಒಂದು ತಿಬಿಲೆ ಉಂಡು, ತಿಬಿಲೆ ಉಂಡು.
ತಿಬಿಲೆ.
ಒಂದು ಭೂತಸ್ಥಾನಗಳೇ ಪೂರ ಇಂಚಿನ ತಿಬಿಲೆಗಳು ಜಾಸ್ತಿ ಪೋನು. ಪೋನು. ಒಂದು ಪಕ್ಕಿದ ಗೂಡು. ನೇನಿಂಚ ನೆಟ್ಟು ಹೊಟ್ಟೆ ಉಂಡು. ನೇನಿಂಚ ತೂಕುಂಡ ಪಕ್ಕಿಗಳು ಬರ್ತದೆ, ಗೂಡು ಐಟ್ ಕೆತ್ತಿದ ಹಿಡ್ದು ಐನ ಜೀವನನು ಪನ್ಪೆರೆ. ಒಂಜಿ ಇಲ್ಲಲ್ ಇತ್ತಿನ ವಾಸ್ತು ಪ್ರಕಾರ ಒಂದು ಎಡ್ಡೆ.
ಖಂಡಿತ. ಮಣ್ಣದ ಆನಾಗ ಐತ
ಐಕ್ ತಂಪು ದಿಗೊಳು, ತಂಪು ದಿಗೊಳು.
ಒಂದು ಇದು ಜನಕುಲೊಂದು ಪೂರ ಆಕರ್ಷಣೆ ಮಂತ್ ಕೊನೊಂದುಲ್ಲೆರ್.
ಕೊಣಪೇರು, ಕೊಣಪೇರು, ಏತಲ ಕೊಣುತ್ತೇರು.
ಒಂಜಿ ತೋಜ್ಪಾವನಾಕ್ಲು ಇಜ್ಜಾಂಡ್.
ಇಜ್ಜಾಂಡ್. ಇಂದು ಬಿಸಿಲು ಇದೆಲ್ಲ ಉರಿ ಎಡ್ಡೆ ಉಂಡು.
ಬಿಸಿಲು.
ಐನೊಟ್ಟಿಗೆ ನಾನು ನೀರು ತೋಳಾಯಿ ಮುರ್ಕಾದ ದೆತ್ತನಂಡ ಎಡ್ಡೆ ನೀರು ದಿಂಜಾವಡು ನೆಕ್. ಐಟ್ ಎಡ್ಡೆ ಒಂಜಿ ವೈಬ್ರೇಷನ್ ಐನಂಚಿನ ಸೌಂಡ್ ಬರ್ಪುಂಡು.
ಖಂಡಿತ, ಒಂದು ಸಂಪೂರ್ಣವಾದ ಮನ್ನಡೆ ನಿರ್ಮಾಣ ನಿರ್ಮಾಣ ಆಯಿನ.
ಸಂಪೂರ್ಣ ಮನ್ನೆ. ಒಂದು ತುಳಸಿ ಕಟ್ಟೆಡ್ ದೀಪ ದಿಡ್ದಾನಗ ಗಾ ಚಂಡಿ ಆಪಣೆಗೆ ಬೋಡಾತು ಇತ್ತನ.
ದೀಪ ತೆಕ್ಕುನೇಗ.
ತೆಕ್ಕುನೆಕ್ ಬೋಡಾತು ಈ ಸಿಸ್ಟಮ್. ಅಂಚನೆ ಎಲ್ಲೆಲ್ಲಿ ಪಕ್ಕಿಗಳು ಪೂರ ಕುಳ್ಳುತ್ತು ಗೂಡು ಕಟ್ಟುನ ಅಂಚಿನ
ಹಾ ಹಾ
ವ್ಯವಸ್ಥೆ ಉಂಟು. ಅಂಚನೆ ನೀರ್ದ ಬಾಟ್ಲು.
ನೀರು ಪರಿಹಾರ.
ಪರಿಹಾರ ನೀರು ನಮಕ್ ನೆಟ್ಟು ದಿಂಜಾತ್ ನಮಕ್ ಆ ಜಗ್ಗದ ಬದಲು ಏನು ಉಪಯೋಗ ಉಂಟು.
ಒಂದು ಅವಳ ಪಂಡ ಅಂದ್ರೆ ಅವಳ ಕೈತೆ ಮಂತನವ ಅದು?
ಒಂದು ನೀರ್ದ ಬಾಟ್ಲು. ಒಂದು ಪೂರ ಕೈತೆ ಮಂತನ ಕೆಲವು ಮಿಷಿನರಿ ವರ್ಕ್ ಉಪ್ಪು ದಾನ ಆ ರೀತಿದ ಕೈಟ್ ಕೈ ಮಾಡ್ತಾರೆ ಸಾಧ್ಯ ಇತ್ತು.
ಖಂಡಿತ.
ಒಂದು ಊಜಿ, ನಮ್ಮ ಟೇಬಲ್ ಮೇಲೆ ಊಜಿ ನೀರ್ ಒಂಜಿ ದಿಂದ ಎಡ್ಡೆ ತಂಪಾದ ತಿಕ್ಕೊಂಡು ಊಜಿಗಳು ಉಂಡು.
ಅಂದಂದು.
ಇದು ಮಲ್ಲ ಊಜಿ. ಐಟ್ ಟೇಪ್ ಉಜ್ಜಿ, ಟೇಪ್ ಇತ್ತು ನಮಗೆ ಉಂಡು.
ಅಂದೆ ಒಂದು ಐಟ್ ಎದೆತ್ತು ಬರ್ಪಣವು.
ಅಂಚನೆ ಇರ್ತದೆ.
ಒಂದು ಬಣಲೆ ಪೂರ.
ಬನಲೆ ಉಂಡು.
ಪಂಡ ಐತೆ ಕೀಜಿದ ಬಣಲೆ ಹೆಚ್ಚ.
ಕೀಜಿದ ಬನಲೆ ಹಿಡ್ದು ಎಡ್ಡೆ ಟೇಸ್ಟ್, ಸಜ್ಜಿಗೆ ಪೂರ ಮಂತನ ಭಾರಿ ಶೋಕ.
ಹ್ಮ್ ಹ್ಮ್
ಬನಲೆ ಸಿಸ್ಟಮ್, ಅಪ್ಪದ ಕಾವಲಿ.
ನಡೀತೆ ಎಲ್ಲ ಜನಕ್ಕಲು ಮಲ್ಲ ಕೇಂದ್ರ ಇರ್ನಾಂಡ.
ಮಲ್ಲಳ ಸೈಜ್ ಮಂತದ ಕೊರ್ಪ.
ಕೊರ್ಪಾರು.
ಅವಾರ್ಡ್ ಇತ್ತು ನಂಡ ಇಂಚಿನ ಸೈಜ್ ಬೋಂಡ್ಲ ಮಂತ ಕೊರ್ಪ.
ಹಾ ಹಾ ಹಾ
ಆರ್ಡರ್ ತೆತ್ತದು. ಒಂದು ಅಪ್ಪದ ಕಾವಲಿ ಸುಮಾರು ಪೀಸ್ ಬೋನು.
ಅಂದ ಹಬ್ಬದ ಕಾವಲಿ ಎಡ್ಡೆ ಪೋನುಂಡು.
ಎಡ್ಡೆ ಪೋನು.
ಹ್ಮ್ ಹ್ಮ್
ಒಂದು ಬಲಾವ್ದ ಕಾವಲಿ, ಮಣ್ಣದ ಕಲ್ಲುದ.
ದೋಸೆದ.
ರೊಟ್ಟಿ ರೊಟ್ಟಿ ಕಾವಲಿ.
ಹಾ ಹಾ
ಒಂದು ಕಲ್ಲಡೆ ಒಂದು ಒಂದು ಬೆಳ್ತಂಗಡಿ ತಾಲೂಕು ಇಂಚಿನ ಒಂಜಿ ಕಲ್ಲು ಉಂಡು.
ಅಂದ.
ಆ ಕಲ್ಲುನ ಇನ್ನು ಉದ್ಯಮ ಅನ್ಪುನಕ ಏತೋ ಒಂಜಿ ಫ್ಯಾಮಿಲಿ ಉಂಡಲ್ಪ.
ಹಾ ಹಾ ಐಕಂದ ಐತನ.
ಐಕಂದ ಐತನ.
ಅತ್ತೆ.
ನೆಟ್ ಎಣ್ಣೆ ಪೂಜೆರೆ ನೀರು ಪಸದಾಲ ತಾಗಿರಚಿ.
ಹಾ ಹಾ
ಆಡೆಗೆ ನಮ್ಮ ಪೂಜೆ ಅಂದ್ರೆ ಬಾರಿ ಶೋಕದ.
ಎಣ್ಣೆ ದಾಲ ಮಾಡಿ ಜಾಡಿಗೆ ಅಡಿಗೆ ದೋಸೆ ರೊಟ್ಟಿ, ಹಾ ಹಾ ಬೆಡ್ಡ ಟೇಸ್ಟ್ ಉಪ್ಪು.
ರೊಟ್ಟಿ ರೊಟ್ಟಿ. ಟೇಸ್ಟ್.
ಅದೇ.
ಒಂದು ಒಟ್ಟು ಬಾಳೆದ ಓಡು.
ಒಟ್ಟು ಬಾಳೆ.
ನಮ್ಮ ನಿತ್ಯ ಜೀವನಗೂ ಮಾತೆಲ್ಲ ಉಪಯೋಗ ಮನ್ಪುನ ಅಂಚಿನ ಒಂಜಿ ಒಂಜಿ ಫುಡ್ ನಂಡ ಒಟ್ಟು ಪಾಲೆ.
ತುಳುನಾಡ್ದ ಪಂಡ ಬೇತೊಲ್ಲ ಇಜ್ಜು.
ಆ ಒಂಜಿ ಬಾರಿ ಮಾತೆರೆಗ್ಲ ಇಷ್ಟವಾಯಿನಂಚಿನ ಫುಡ್.
ಅಂದಂದು ಖಂಡಿತ.
ಬೊಕ್ಕ ಕೊಲೆಸ್ಟ್ರಾಲ್ ಇದ್ದಿ, ಎಣ್ಣೆದ ಅಂಶ ಇಜ್ಜಿ.
ಅಂದು.
ಅಂಚಾದ ಪಂಡ ಶಾರೀರಿಕವಾದ ಬಾರಿ ಎಡ್ಡೆ.
ಅವೇ.
ಇದು ಬಿರಿಯಾನಿ ಕಪ್ಪು. ಬಿರಿಯಾನಿ ಮಂತದ್ದು ನೆಟ್ ಕಪ್ಪು ಮಂತ್ ಮುಚ್ಚಲ ಪಾಂಡ.
ಅತ್ತೆ.
ಬಿರಿಯಾನಿ.
ದಮ್ಮು ವಾಡ್ಡೆ.
ದಮ್.
ಮಾತಾಲ ಉಂಡು, ಓಲ ಇಜ್ಜಿನ ಮನ್ನದೆ.
ಇದು ಬೊಕ್ಕ ಮುಚ್ಚಾಲಗುಲು ಬಾವಡೆ.
ಹಾ ಹಾ
ಒಂದು ಪೂ ಕೊಣಪುನ ಚಕ್ ಉಂದು. ಹೂ ನಮ್ಕ್ ದೇವೆರೆಗ್ ಸಮರ್ಪಣೆ ಮಲ್ಪುನಗ ಪೂ ತಂದು. ಇಂದು ದುಂಬುದ ಕಾಲೋಡಿ ಜೋಕ್ಲೆಗ್ ಮಾತ ಪಲ್ಲ ಇತ್ತೆಲ್ಲ ಕೊಣಪೇರಿ. ಇತ್ತೆಲ್ಲ ಬಾರಿ ಒಂಜಿ ವಿಪುಲವಾಯಿನ ವ್ಯವಸ್ಥೆ. ಆ ಜೋಕ್ಲೆಗ್ ಅನ್ನ ಆಹಾರ ಕೊರ್ನಾಗ ಇಂಚಿನ ನೆಟ್ಟು ಕೊರಡು. ಅವು ಆರೋಗ್ಯಗಳೆಡ್ಡೆ.
ವಿಷಮುಕ್ತವಾಯಿನ.
ಅಂದ್ ಎಡ್ಡೆ ಜನಕ್ಕುಲು ನೆಕ್ ಸ್ಪಂದಿಸೊಂದುಲ್ಲೆರ್.
ಅಂದ್ ಅಂದ್.
ಈ ವ್ಯವಸ್ಥೆ ಪ್ಲಾಸ್ಟಿಕ್, ಅಲ್ಯೂಮಿನಿಯಂ ಅಂಡಲ ಕೊಡಪಾನ.
ಎಟ್ಟು ಒಯ್ಪೆರೆ ಬಲ್ಲಿ ಅಂದದ.
ಒಯ್ಪೆರೆ ಬಲ್ಲಿ ಅಂಡ ನೀರು ದಿಂಜಾತ್. ಐನು ಉಪಯೋಗ ಮನ್ಪುನಾಗ ತಂಪಾದ ನಮಕ್ ತಿಕ್ಕು.
ಅಂದ ಅಂದ ಕೂಟದ ಯೋಲಿ.
ಗುಡಿ ಕೈಗಾರಿಕೆ ಹಲವಾರು ಮಣ್ಣತ್ತಂದ ವಸ್ತು ಅಂದ್ರೆ ಮರ ಗುಡಿ ಕೈಗಾರಿಕೆ ಎಲ್ಲ ಉಂಟು.
ಅಂದಂದು.
ಅಪ್ಪ ಅಂದೇನು ಅಂತ ನಮ್ಮ ಇತ್ತೆ ಇತ್ತದ ಕಾರಣ ಮಾತ ಮೆಷಿನರಿ ವರ್ಕ್ ಇತ್ತನ ಕಾರಣ ಪೆರ್ದನೆ ಅವು ಮುಟ್ಟಕತ್ತಿ ಪೂರ ಮೆಷಿನರಿ ಆಪುಂಡು ಇತ್ತೆ. ಅಂಡ ಇಂದು ನಾವು ಒಂದು ಟೇಬಲ್ ಇಂಚ ಹಿಡ್ದು ಆಡೆಗೆ ಉಂತಿನ ಆಡೆ ನಮಗೆ ಇತ್ತೆ ಗಂಟೆ ಬೇನೆ ಮಾತ ಇತ್ತಿನ ಕಾರಣ ಕುಳ್ಳು ತುಂಬೇ ಕೆಲಸ ಮನ್ಪೇರ ಸ್ಥಿತಿ ಆಪುಜಿ. ಅಪ್ಪ ಆ ವ್ಯವಸ್ಥೆಗೆಲ್ಲ ಒಂದೊಂಜಿ ನಮಕ್ ಪ್ರಯೋಜನ ಆಪುಂಡು. ಬೊಕ್ಕ ಪಜೆ ಅವುಲಂಚನೆ ನಮ್ಮ ಶರೀರಗೂ ಐಟ್ ಜೆತ್ತಿನ ಅವಳ ನಮ್ಮ ಆರೋಗ್ಯಗೂ ಬಾರಿ ಎಡ್ಡೆ.
ವಾತ.
ವಾತ ಪಿತ್ತ ಐನ ಮಾತ ಒಂಜಿ ಶರೀರ ಸಂಪರ್ಕವಾಯಿನ ಭೂಮಿ ಸಂಪರ್ಕ.
ಅವು ತಂದು ಪುರ ಇರೆಗ್ ಮಂತ ಕೊರ್ಪುನಕ್ಲೆ.
ಉಳ್ಳೇರು ಉಳ್ಳೇರು, ಏತು ಬಂಡ್ಲ ಸಪ್ಲೈ ಮನ್ಪುನಕ ಉಳ್ಳೇರು. ಅಂಚಿನ ಕುಟುಂಬ ಏತುಲ ಉಂಡು. ಅಕ್ಲೆ ನಮ್ಮ ಪ್ರೋತ್ಸಾಹ ಕೊರಂದಿನ ಕಾರಣ ಇತ್ತೆ ಅಡಿಕೆ ಬೂರ್ದು ಅಕ್ಲೆ ನಮ್ಮ ಮಾರ್ಕೆಟ್ ಕೊಂತೀಚ್.
ಅವೇ. ಅವೇ.
ಒಂದು ಚಿಪ್ಪಿದ ಕೈಲಿ ಇತ್ತೆ ಈ ಚಿಪ್ಪಿನ ಅನ್ಪುಣ ಗೆರಟೆ ಅಂದ್ ಪನ್ಪುಣ ಉಂಡತ ನಮ್ಮ ಬೆಚ್ಚಾದ ಅನಗ ನೆಟ್ಟಿತ್ತಿನ ಕೆಲವು ಆಯುರ್ವೇದಿಕ್ ಅಂಶ ಉಂಡು. ದಾಯ್ತಂಡ ಇಟ್ಟು ಜೀರ್ಣ ಶಕ್ತಿ ಜಾಸ್ತಿ ಆಪುಂಡು. ಬೊಕ್ಕ ಒಂಜಿ ರುಚಿಕ್ಲ ಚಿಪ್ಪಿ ಬೋಡು. ಇತ್ತೆ ಸಾರು ಸಾಂಬಾರು ಮಂತಂಡ ಪ್ರತ್ಯೇಕವಾದ ಒಂಜಿ ಗೆರಟೆನ ಪಾಡ್ಬೇರು ಅಡ್ನಂಜಿನ ಸಂಪ್ರದಾಯ ಎಲ್ಲ ಉಂಡು. ಅಪ್ಪ ನಮ್ಮ ಈ ಚಿಪ್ಪಿದ ಕೈಲಿಡೆ ನಮ್ಮ ಉಪಯೋಗ ಮಂತೊಂದಿತ್ತಂದ್ರೆ ಆ ಅಂಶಗಳು ನಮ್ಮ ಶರೀರವು ನಿರಂತರವಾದ ಬರೋದು.
ಅವೇ ಅಂದ್ರೆ ಬೆಚ್ಚ ಆ ಪಾಡ್ನ ಪೊರ್ತು ನೆಟ್ ದಾಲ ವಿಷಾಂಶ ಬಿಡುಗಡೆ ಆರಿ.
ಬಿಡುಗಡೆ ಆಯ್ತು. ನಮ್ಗೆ ಆಯುರ್ವೇದಿಕ್ ಅಂಶ ನಮ್ಗೆ ರುಚಿಲ ಬರ್ಕೊಂಡು ನಮ್ಮ ಜೀರ್ಣಾಂಗ ಶಕ್ತಿಗೂ ಪ್ರಚೋದನೆ ಆಪುನ ಅಂಚಿನ ಶಕ್ತಿ ಇದು ಅಂಶ ಎಲ್ಲ ನೆಟ್ಟು ತಿಕ್ಕುಂಡು.
ಖಂಡಿತ. ಇದು ನಮ್ಮ ಕೀಜಿದ ದಿಪ್ಪು ಅತನ ಸ್ಟೀಲ್.
ಸ್ಟೀಲ್ ಅಂತ ಅನಗ ಇದು ಸ್ಟೈನ್ಲೆಸ್ ಸ್ಟೀಲ್ ಒಂದು ಬೆಚ್ಚ ಇಟ್ಟಿಗೆ ಐನ ಅಂಶ ಏತಾನ್ಲ ಒಂತೆಂತ ಅಂಶ ನಮ್ಮ ಶರೀರಕ್ಕೂ ಹೋಗ್ಬೋದು. ಅಪ್ಪ ಒಂದು ಮಾತ ಇತ್ತನಂತ ನಮ್ಮ ಶರೀರಕ್ಕೂ ಎಡ್ಡೆ. ಮುಟ್ಟಾಳೆ ಮುಟ್ಟಾಳೆ ನಮ್ಮ ಇದು ಎಂಚಿನ ಪ್ಲಾಸ್ಟಿಕ್ ಎಂಚಿನ ದಿಂಡಲ ತರೆ ಬೆಚ್ಚ ಆಪುಂಡು. ಒಂದು ಏತು ಸಮಯ ನಮ್ಮ ದೊಂಬುಡು ನಡತನಲ್ಲ ಮುಟ್ಟಾಳೆ ಹಿಡಿದು ನಡತನಲ್ಲ ದಾಳ ಗೊತ್ತೇ ಆಪುಜಿ. ಅಂದ್ರೆ ನಮ್ಮ ಶರೀರದ ದೊಂಬುದ ಬೆಚ್ಚನ ಈ ಮುಟ್ಟಾಳೆ ನಮಕ್ ತಂಪು ಅಂತ ಕೊಡ್ತು.
ಅದೇ. ದೊಂಬುದಾಕ್ಲೆಗ್ ಒವ್ವೇ ನೆಟ್ ನಮ್ಗೆ ನೆಟ್ಟೆ ತೆರೆದು ಬರ್ಪುಂಡು. ದೊಂಬುದಾಕ್ಲೆಗ್ ಒವ್ವೇ ಸೀಕ್ ಸಂಕಟ ದಾಲ ಇಜ್ಜ.
ಇಜ್ಜ ಅಂದ್ರೆ ಅಕ್ಲ ಐನ ಬೆಕ್ಕನ ಪ್ರಕೃತಿ ದತ್ತವಾಯಿನಂಚಿನ ವಿಚಾರಗಳೇನೆ ಅಕ್ಲ ಅನುಷ್ಠಾನ ಅಂತ ಒಂದು.
ಖಂಡಿತ.
ಇನ್ನು ನಾವು ಪೂರ್ವ ಪೂರ ವೈಜ್ಞಾನಿಕ ರೀತಿ ಆಧುನಿಕದ ವಸ್ತುಗಳನ್ನು ಉಪಯೋಗ ಮಂತೊಂದಿಲ್ಲ. ಅವು ನಮ್ಮ ನಮ್ಮ ಡಿಜಿಟಲ್ ಆಂಡಲ ನಮ್ಮ ಜೀರ್ಣಾಂಗ ಶಕ್ತಿ ನಮ್ಮ ಅವಯವ ಡಿಜಿಟಲ್ ಆತ. ಐಕ್ ನಾವು ತುಂಬುತ್ತವೇ ಉಪಯೋಗ ಮಾಡ್ಬೋದು. ಒಂದು ಮನ್ನದ ದಿಕ್ಕಿಲ್ ಅಗತ್ಯ ಪೂರ್ಣಕ್ಲೆ ಗೋಲಾಲ ಕೊಂಡು ಇಡ್ತು ನಮಕ್ ಉಪಯೋಗ ಮಾಡ್ತು.
ಅಂದು ಅಪಗ ಅಪ ಇದು ಮನ್ಪುನ.
ಇದು ಪನ್ಪುನ. ಬೊಕ್ಕಂದು ಕೋರಿ ಸಾಂಕುನಕ್ಲೆಗ್ ನೀರು ಬೇತೆ, ಆಹಾರ ಬೇತೆ ದಿಟ್ಪುನ.
ಸೂಪು ಸೂಪು ಐತೆ ಪ್ಲಾಸ್ಟಿಕ್ ತೋಜೊಂದುಂಡು.
ಪ್ಲಾಸ್ಟಿಕ್ ಅಲ್ಲ, ಸೂಪುದ ದಾನೆ ದಂಡ ಅಕ್ಲೆಗ್ ಈ ನೂಲು ಮಾತ ದಿಡಿಯರ ಪ್ಲಾಸ್ಟಿಕ್ ದೇಟ್ ದಿಡಿಯರ ಅಂಚ ಅದು ಪುನಂದು ಇದು ಅಗತ್ಯತೆ ಬರ್ಪುಂಡು ಅಕ್ಲೆಗ್.
ಅಂಚ ಬಟ್ಟಿ.
ಮಣ್ಣದ ಬಟ್ಟಿ ಇತ್ತೆ ಒಂದು ಅನ್ನ ಅನ್ನ ಅಂದು ಅನ್ನನ ಸೋಸನಾಗ ಈ ನುಪ್ಪುನ ಇಂಚಿನ ಬಟ್ಟಿಡಂದಂಡ ನೆಟ್ಟಿತ್ತಿನ ಅಂಶಗಳು ಆ ಅನ್ನಗ ಬರ್ಪುಂಡು, ಎಡ್ಡೆ ಅಂಶಗಳು ನಿಂಟಿಲ್ಲ.
ಅಂದ ಅಂದ
ಅಯ್ಯೋ ಮಾಂತ ಒಂದು ಸಸ್ಯಡ್ಲ ಆಯುರ್ವೇದಿಕ ಅಂಶ ಉಪ್ಪುಂಡು.
ಖಂಡಿತ.
ನಮ್ಮ ಇತ್ತೆ ದಾದ ಅನ್ಕೊಂಡ ಪಾತ್ರ ಲೋಹದ ಪಾತ್ರೆ ಇಟ್ಟು ಹೊಟ್ಟೆ ಪಾತ್ರೆ ಮಾತ ಕಿಜಿದ ಪಾತ್ರೆ ಉಪಯೋಗ ಮಾಡ್ತಾರೆ.
ಅವು ಎಕಡೆ ಪನ್ಲಾಕನೆ ಬೆಚ್ಚ ಪಾಡ್ದನಾಗ.
ಐತಿತ್ತಿನ ಅಂಶ ನಮ್ಮ ಶರೀರಕ್ಕೆ ಡೈರೆಕ್ಟ್ ಇಂಜೆಕ್ಟ್ ಆಪುಂಡು. ಒಂದು ಅವೇ ರೀತಿ ರಡ್ಡು ಸಿಸ್ಟಮ್ ಇತ್ತಿನಂಚಿನ ಒಂಜಿ ಮುಟ್ಟ ಕತ್ತಿಲ ಪೆರ್ದನೆಲ. ಅಪ್ಪ ಅಂದು ಮಾತ ನಾವು ಯೂಸ್ ಆಯ್ನ ಹಿಡ್ದು ಬುಕ್ಕಂದ ಏನ್ಲ ನೇನು ಉಳಾಯಿ ಉಳಾಯಿಗೆ ಪಾಸ್ ಮನ್ಪುನಿ. ಪಾಸ್ ಮಂತದ್ದು ಅಡಿ ಮಡಿತೆ ಹಿಡಿದು ನೆಟ್ ಕುಳ್ಳೋಳಿಲ್ಲ ನಮಕ್ ಪೆರಪ್ಪ ಟೀಫೈ ಆದಲ್ಲ ನಮಕ್ ಉಪಯೋಗ.
ಅಡಿಗೆ ಮಡಿತು. ಕುಲೋಣ ಆಪುಂಡು.
ಅಪ್ಪ ಒಂಜಿ ಮುಟ್ಟಗತ್ತಿಲ ಪೆರ್ದನೆಲ ಒಂಜಿ ಇಲ್ಲಾರ ದಿರೋಡಂಡ ಅದಕ್ಕೆ ಸುಮಾರು ಸ್ಥಳಾವಕಾಶ ಬೋಡಪುಂಡು.
ಅಂದ್.
ಅಪ್ಪ ನಮ್ಗೆ ಎಲ್ಲೇ ಒಂಜಿ ಸ್ಥಳ ಇತ್ತನಕ್ಲೆಲ್ಲ ನೀನು ಯೂಸ್ ಮನ್ಪೊಡು.
ಇತ್ತ ಖಾಲಿ ಅಂಚನೆ ಕುಲೋಂಡಲ್ಲ ಇಟ್ಟು ಕುಲೋಣಿ ಉಲಾಯಿ.
ಕುಳ್ಳೋಣ ಕುಳ್ಳೋಣ. ಬೊಕ್ಕ ಬಲ್ಲು ಬಲ್ಲು ಇತ್ತೆ ಪೂರ ಗುಯಲಿಗೆ ಪ್ಲಾಸ್ಟಿಕ್ the ಬಲ್ಲು ಪಾಡ್ಬೇಕು. ಅವು ಬೆಚ್ಚಾದನಗ ಐನ ಅಂಶಗಳು ಗುಯಲಿಗೆ ರಿಟರ್ನ್ ಪೋವೊಂದು. ಅಪ್ಪ ನೆಟ್ಟ ಅಂಚತ್ತು ನಮಕ್ ಏತ್ ದಾಲ
ಆಯ್ತ ಬೊಕ್ಕ ಕುಂಬಾನಾಗ ಪೊಡಿಯಕ್ಕೆ ಬೂರುಂಡು.
ಬೂರುಂಡು. ಅಪ್ಪ ನೆಟ್ಟ ಅಂಚಿನ ದಾಲ ಆರೈಚ್.
ದಾಲ
ಭರಣಿಗಳು ಇತ್ತೆ ಮಾತ ನಮ್ಮ ಅಡುಗೆದ ವಸ್ತುಗಳೇನು ಮಾತ ದಿಡಿಯರೆ ಪ್ಲಾಸ್ಟಿಕ್ ವಸ್ತುಗಳೇನು ಮಾತ ಉಪಯೋಗ ಅಂತ ಇಂಚಿನ ಭರಣಿಗಳೇನು ಉಪಯೋಗ ಅಂತ ನೆಟ್ಟ ಹೀಟ್ ಬೆಚ್ಚದಾಲ ಆಯರೆಜ್ಜಿ.
ಅಂದ್.
ಬೊಕ್ಕ ಉಪ್ಪುನು ಪಾಡುನೆ ನಿಜವಾದ ಉಪ್ಪು ಅನ್ಪುನ ನಮ್ಮ ವಾಸ್ತು ಪ್ರಕಾರ ಬಾರಿ ಒಂದು ವಿಚಾರ ಐತೆ ನಾವು. I ನಮ್ಮ ಇನಿ ಉಪ್ಪುನು ಪ್ಲಾಸ್ಟಿಕ್ ಅತನ ಕೆಲವು ಲೋಹದ ಪಾತ್ರೆಗಳು ಮಾತ ದಿಂಜದ ಇಡ್ತಾರೆ. ಅವು ಕರಗುಂಡು ಕರಗದನ ನಮ್ಮ ವಾಸ್ತು ಪ್ರಕಾರ ನಮ್ಮ ಇಲ್ಲಲ್ತಲ ವಿಷಯ ಕರಗುಂಡು ಲೆಕ್ಕ. ಅಪ್ಪಗ ಇಂಚಿನ ಪಿಂಗಾಣಿ ಪಾತ್ರೆಗಳು ನಮ್ಮ ಉಪ್ಪುನು ಪೂರ ಶೇಖರಣೆ ಮಾಡ್ತಾರೆ. ಇಲ್ಲ ಉಪ್ಪು ದಿರೋಡನೆ ಇಂಚಿನ ಪಿಂಗಾಣಿ ಪಾತ್ರೆ ಹಿಡಿದಿರೋಡು ಕರಗೇರ ಬಲ್ಲಿ ನೀರಾಯರ ಬಲ್ಲಿ.
ಅಂದ್ ಒಂದೆಟ್ಟು ಕಲಗುಜ್ಜಿ.
ಇಜ್ಜಿ ಇಜ್ಜಿ.
ಅದೇ ಒಂದು ತೀರೆ ಕೊಲ್ಪಾರ್ದು ದಿಕ್ಕುನ.
ಇದು ಪೂರ ಪುತ್ತೂರುಡು ಐನ ಸಪ್ಲೈ ಉಂಡು.
ಹಾ ಹಾ ಹಾ
ಐನ ಸ್ಟಾಕ್ ಉಂಡು.
ಅಂಚ ಬಾಬಾ ಇದಕ್ಕೆ ನೆತ್ತ ತಲ್ಲೆ ಬೋಂಡಲ ಇತ್ತಲ್ಲ ರೆಡಿ.
ಅವು ಕಾಯರ್ದ ತಲ್ಲೆ.
ಮತ್ತೆ ಒಳ್ಳ ತೋಜಿರೆ.
ಕಾಯರ್
ಕರ್ಬದ ಪ್ಲಾಸ್ಟಿಕ್ the ಬತ್ತನ ಜನ ಪೊರ್ತು ಉಂಡು ರೆಡಿ ಮಂತದ ಇದುಲ್ಲೇರು ಮಲ್ಪ.
ಮುಚ್ಚಲ ಅಂತ ಅರ್ಪಣ ಇಂಚಿನವ ಎಂದುವ ಅದು ಮುಚ್ಚಲದ ಬುಕ್ ಒಂಜುಂಡು ಉಂದುವ.
ಉಂದೆ ಉಂದುವಾ ಮುಚ್ಚಲ.
ದಾಮೋದರಣ್ಣ, ಅಪಗ ಇತ್ತೆ ಈರ್ ಆಜಿ ತಿಂಗಳು ಆಂಡ್ ಪಂಡಾರ್. ಈ ಒಂಜಿ ನೆಕ್ ಬತ್ತನೆ ಎಂಚ ಈರನ್ನ ಒಂಜಿ ಪಕ್ಕಿ ಒಂದಂಡ ನೆಕ್ ದುಂಬು ಎಂಚ ಇತ್ತಾರೆ, ಅದು ನೆಕ್ ಬರ ಬತ್ತಿ ಬೊಕ್ಕ ಎಂಚ ನಮ್ಮ?
ಸಾಧಾರಣ ಒಂಜಿ ಒಂಜಿ ಸುಮಾರು ವರ್ಷದ ದುಂಬೆ ಈ ಮಣ್ಣದ ಪಾತ್ರೆ ಮನ್ಪುನವುಲು ಅವಳು ಅವಳು ಮಂತೊಂದಿತ್ತೇರು. ಏತೋ ಕುಟುಂಬಗಳು ಇತ್ತು. ಇನಿ ಆ ಕುಟುಂಬಗಳು ಪೂರ ಆ ಉದ್ಯಮನೇ ಬುಡೊಂದು ಬತ್ತೇರು. ಆಯ್ನ ಕಾರಣ ದಾದಂಡ ಮಾರ್ಕೆಟ್ ಇಜ್ಜಂದ್ರೆ ಒಂಜೇ ಒಂಜಿ ಕೇಸ್ ಐನ ಮಾರುನಂಚಿನ ವ್ಯವಸ್ಥೆ ಇಜ್ಜಿ. ಐನ ಕೆಲವು ಸರ್ತಿ ಅಸ್ಪೃಶ್ಯ ಭಾವನೆ ಎಡ್ಲ ತೂಪುನುಂಡು ಕರ್ರ ಅನ್ಪುನ. ಅಪ್ಪ ಅಂದು ಪೂರ ದಾಯಿಗೆ ಅಂಚ ಮನ್ಪುವೆರ್, ಐಕ್ ನಮಕ್ ಮಾರ್ಕೆಟ್ ಕೊರಿಯರ ಬಲ್ಯ ಅನ್ಪುನ ಚಿಂತನೆ ಸುಮಾರು ವರ್ಷದ ಎನ್ನ ಮನಸ್ಸಲ್ಲಿ ಇತ್ತು. ಅಪ್ಪ ಐಕ್ ನಮ್ಮ ಒಂಜಿ ನಾಲು ನಾಲೈದು ಜನತ ಒಂಜಿ ಅಭಿಪ್ರಾಯ ಎಲ್ಲ ಬರ್ತದೆ. ಅಂಚ ಈ ನೆಕ್ ಒಂಜಿ ಈ ಫೀಲ್ಡ್ಗೆ ಜಪ್ಪೆರೆ ಕಾರಣ.
ಒಂದು ಅತ್ತಂದೆ ಬೇತೆ ಉದ್ಯೋಗದಲ್ಲ ಉಂಟಾ?
ಬೇತೆ ಏನು ಪೋಸ್ಟ್ ಆಫೀಸ್ ಎಲ್ಲೇ ಮಟ್ಟದ ಒಂಜಿ ಕೆಲಸ ಉಳ್ಳೆ. ಒಂದೈತೆ ಮುಲ್ಪ ಎನ್ನ ಮಿಸ್ಸಸ್ ಐನ ವ್ಯವಸ್ಥೆ ಉಪ್ಪುವೆರ್.
ಆರು ತೂವೊಂದು
ನಮ್ಮ ಮನ್ಪುನಕ್ಲ ಅಲ್ಪ ಅಡ್ತ್ ಒಂಜಿ ರೆಡಿ ಕ್ಯಾಶ್ ಕೊರ್ದು ಕೊಂಡ್ರನಾಗ ಅಲ್ತ ಒಂಜಿ ಪ್ರಾಯದ ಪೊಂಜು ಕಣ್ಣು ನೀರು ಬರ್ತಿನ ಜಂತ. ನನ್ನ ಇಂಚ ಒಂಜಿ ಎಂಕ್ಲಲ್ತ ಕೊಡಪ್ಪುನ ಒಂಜಿ ಕ್ರಮ ಇಜ್ಜಿ. ಎಂಕ್ಲನೇ ಓಡೋಳು ತುಂಬೊಂದು ಪೋತು ಐನಕ್ಕೆ ನಟ್ಟದು ಬೇಡ್ದು ಕೊಂತದ್ದು ಮಾರಾಟ ಮನ್ಪುನ ಸ್ಥಿತಿ. ಇಂಚ ಇಲ್ಲಡೆ ಬತ್ತದು ಕೊಣಪುನವು ಎಂಕ್ಲೆ ಬಾರಿ ಒಂಜಿ ಸಂತೋಷ ನೆನೆ ಬಂತಾರೆ.
ಅವಂಜಿ
ಅವು ಎಂಕ್ ಪ್ಲಸ್ ಪಾಯಿಂಟ್ ಅವಳು ಅಪ್ಪಗನೆ.
ಅತ್ತ ಶುರು ಅನ್ಪುನಾಗನೆ.
ಶುರು ಅನ್ಪುನ ಒಂಜಿ ಎಡ್ಡೆ ಒಂಜಿ ಅಭಿಪ್ರಾಯ ಬರ್ತೀನಿ.
ಬೇತೆ ದಾಲ ಪಣಿಯರುಂಡ?
ನೆನ ಮಾಂತ ಅವಳು ಅವಳು ನಮ್ಮ ಯುವಕರು ಇಂಚಿನ ಒಂಜಿ ಗುಡಿಗೈಗಾರಿಕೆ ಉದ್ಯಮನ ಮನ್ಪೊಡು. ಅಪಗ ನನ ಮುನಂಡ ನಮ್ಮ ಇಲ್ಲಾಲು ಮನ್ಪುನಂಚಿನ ಆ ಗುಡಿಗೈಗಾರಿಕೆಗಳು ನನಾತ್ ಐನ ಅಭಿವೃದ್ಧಿ ಆಯರ ಸಾಧ್ಯತೆ ಉಂಡು. ಐಕ್ ನಮ್ಮ ಮಾತೆಲ್ಲ ಸಹಕರಿಸೋಡು, ಇಂಚಿನ ಮಾರ್ಕೆಟ್ಗಳನ್ನು ಕೊರೊಡು, ಐಕ್ ಸರಿಯಾಯಿನ ನಿಜವಾಯಿನ ಬೆಲೆಯನ್ನು ನಮ್ಮ ಕಸ್ಟಮರ್ ನಟ್ಟೋಡು ಅನ್ಪುನ ನನ್ನ ಅಭಿಪ್ರಾಯ. ಎಲ್ಲೇ ಪೈಸೆ ನೆಟ್ಟದು ಐನ ನಾಲು ಪಾಲು ಮಾರ್ಕೆಟ್ ಕೆಲವು ತಕ್ಕ ಮಾರಾಟ ಮಂತಂದು ಅಂಚಾರ ಬಲ್ಲಿ ಐನ್ ನಿಜವಾಯಿನ ಬೆಲೆ ಪಾರ್ಟಿ ತಿಕ್ಕೋಡು.
ಮುಖ್ಯವಾದ ರೋಗಮುಕ್ತ ಜೀವನ.
ರೋಗಮುಕ್ತ ಜೀವನ ಆವಡು ಮಾತೆರ್ಲ. ಇಂಚಿನ ಮಾತ ಉಪಯೋಗ ಮಂತಂದ್ರ ನಮ್ಮ ಏತ್ ಡಿಜಿಟಲ್ ಆದಿತ್ತು ನಮ್ಮ ಶರೀರದ ನನೊರ ಪನ್ಪುನೆ ನಮ್ಮ ಶರೀರ ಐಕು ಡಿಜಿಟಲ್ ಆತಜಿ, ಅವು ನಮ್ಮ ದುಂಬುದವೇ ಸೃಷ್ಟಿ ಉಪ್ಪು. ಐಕ್ ಸರಿಯಾಯಿನಂಚಿನ ಪೂರಕ ವಾತಾವರಣ ನಮನೇ ಸೃಷ್ಟಿ ಮನ್ಪು.
ನಿಜವಾದಲ್ಲ. ಅವ ಎಂಗ್ಲ ಚಾನಲ್ ಬಗ್ಗೆ ಪನ್ಪುನ, ಎಂಗ್ಲ ಪಡ್ಪಿರ ಪನ್ಪುನ ಚಾನಲ್ ಇಂಚಿನ ಗುಡಿ ಕೈಗಾರಿಕೆದ ಪರಿಚಯ ಆದಿಪ್ಪು, ವ್ಯಕ್ತಿಗಳನ್ನ ಪರಿಚಯ ಆದಿಪ್ಪು, ಒಂದು ಮದೆತ್ತ ವಿಚಾರಲೇನೆ ತೋಜ್ಪಾನ ಪ್ರಯತ್ನ ಎಂಗ್ಲ ಮಂತದಪ್ಪ. ಐತ ಬಗ್ಗೆ ಒಂಜಿ ಎಲ್ಲಿ ಅಭಿಪ್ರಾಯ ಇರೇನ?
ಅವಳ ನಿಕ್ಕಲ ಒಂಜಿ ಮಲ್ಲ ಒಂಜಿ ಸಾಧನೆ ದಾನೇನಂಡ ಒಂಜಿ ಏತೋ ಜನಟ ಏತೋ ಕೆಲಸದ ಆ ಒಂದು ಉಪ್ಪುಂಡು. ಒಂಜಿನಂಡ ಅಕ್ಲಕ್ಲನ ಉಲಾಯ್ದ ಆಂತರಿಕವಾಯಿನಂಚಿನ ವಿಚಾರಗಳು ಉಪ್ಪುಂಡು. ಅಪಗ ಐನ ಪಿದಯಿ ಕೊಂಡ್ರು ಅಂಚಿನ ವ್ಯವಸ್ಥೆ ಉಪ್ಪುಜಿ. ಐನ ನಿಕ್ಲು ಅವಳು ಅವಳು ಪೋತು ಅಲ್ಪದ ಸ್ಥಳನಾಮ ಅದು ಪೊಡು, ಸ್ಥಳ ವಿಶೇಷ ಅದು ಪೊಡು, ಆತನ ಗುಡಿಗೈಗಾರಿಕೆದ ಬಗ್ಗೆ ಅದು ಪೊಡು, ಇಂಚಿನ ಒಂಜಿ ಎಡ್ಡೆ ವಿಚಾರಗಳನ್ನ ನಿಕ್ಲು ಜನಕ್ಕುಲ್ನ ದುಂಬು ದಿಡ್ಪನವು ನಿಕ್ಕಲ್ನ ಒಂಜಿ ಸಾಧನೆ ಪನೋಡು. ಅವು ನಿಕ್ಲೆಗ್ ಎಡ್ಡೆ ಒಂಜಿ ಕೆಲಸ ನಿಕ್ಕಲ್ಲ. ಈಗ ದೇವೇರು ನಿಕ್ಲೆ ಯಾಪಲ ಸಹಕಾರ ಗುರು ಸಾಕು.
ಎಂಕ್ಲೆಗ್ಲ ಇರು ಲೆತ್ತನ ಪೊರ್ತುಗು ಬರ್ತದೆ ಸಹಕಾರ ಕೊರಿಯರ್. ఒక ಎಂಗ್ಲ ಚಾನಲ್ ಒಂಜಿ ಈ ಒಂಜಿ ಕಂಟೆಂಟ್, ಈ ಒಂಜಿ ಸ್ಟೋರಿನ ಪಾಡ್ನೆಗ್ ಮಸ್ತ್ ಸಹಕಾರ ಕೊರಿಯರ್. ಮಸ್ತ್ ಸೊಲ್ಮೆಲು ಇರೆಗ್ಲ. ಅಂಚನೆ ಈ ಒಂಜಿ ಸಂಸ್ಥೆ ಉಂಡು, ಅವನ್ ಉತ್ತರೋತ್ತರ ಅಭಿವೃದ್ಧಿ ಆವಡು. ಇರ್ನ ದೀರ್ಘಾಯುಷ್ಯ ಮುಟ್ಟಲ ಈ ಕೆಲಸ ಮನ್ಪ, ಈ ಒಂಜಿ ಪರಿಚಯ ಮನ್ಪಂಜಿನ ಬೇಲೆ ಇರಡ್ದು ಆವಡು. ಅಂಚನೆ ಇಂದುಲ ಪೊರ್ಲ ರೀತಿಯಲ್ಲಿ ಬೆಳಗೋಡು ಅನ್ನೋ ಎಂಗ್ಲೊಂಜಿ ಆಶಯ. ಎಡ್ಡೆ ಆವಡು. ಒಂದಲೆ ఒక KUMBHASHREE TREDING ಆ ರೀತಿಯಾದ ನಮ್ಮ ಗುಡಿ ಕೈಗಾರಿಕೆಗಳೇನೆ ಆ ಉತ್ಪನ್ನಲೇನೆ ಜನಕ್ಲೆಗೆ ಪರಿಚಯ ಮಂತು ಕೊರೊಂದುಂಡು. ಅಂಚನೆ ದಾಮೋದರ ಕುಲಾಲ್ ಪನ್ಪುನಾರ್ ಈ ಒಂಜಿ ಬೇಲೆಡ್ ಎಂಚ ತೊಡಗಿಸ ಒಂದೇರು ಪನ್ಪುನಂಚಿನ ವಿಚಾರನ ನಮ್ಮ ತೆರಿಯೊಂದು ಬತ್ತ. ನಿಕ್ಲೆ ಮಾತ ಈ ಒಂಜಿ ವಿಚಾರ ಇಷ್ಟ ಆದಿಪ್ಪುಂದೆನ್ವೆ. ಇದು ಲೈಕ್ ಪಡು. ಚಾನಲ್ ಶುರುವಾದ ಪೋಂದುಲ್ಲ ನಾಂಡ ಒಂಜಿ ಸಬ್ಸ್ಕ್ರೈಬ್ ಮಲ್ತೊನ್ಲೆ. ಅಂಚನೆ ಆಯ್ನಾತ್ ಈ ಒಂಜಿ ವಿಷಯನ ಶೇರ್ಲ ಮಲ್ಪಲೆನ್ ಕೇನೊಂದು, ಆಯ್ನಾತ್ ಬೇಗ ನನೊಂಜಿ ವಿಚಾರದೊಟ್ಟು ನಿಗಲೊಂದು ಬರ್ಪೆನ್ ಪನ್ನೊಂದು ಮಾತ್ರೆಗಳ ಎಡ್ಡೆ ಆವಡ್. ಸೊಲ್ಮೆಲು.